Hello hi friend, welcome back to Vani Kannada vlog channel. ನಾನು ಈ ವಿಡಿಯೋದಲ್ಲಿ ಇನ್ನೇನು ತುಳಸಿ ಮದುವೆ ಬಂದೇ ಬಿಡ್ತು, ಅದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡೋಣ ಅಂತ ಹೇಳ್ತಾ ಇದ್ದೀನಿ. ತುಳಸಿ ಮದುವೆ ಯಾವಾಗ, ಸರಿಯಾದ ದಿನಾಂಕ ಮತ್ತು ಪೂಜಾ ವಿಧ ವಿಧಾನ ಮತ್ತು ವಿಶೇಷವಾದ ಸಂಪ್ರದಾಯಗಳನ್ನು ಕುರಿತು ಸಂಪೂರ್ಣವಾಗಿ ಮಾಹಿತಿ ಕೊಡ್ತಾ ಇದ್ದೀನಿ, ಕೇಳಿ. ದಾಂಪತ್ಯ ಜೀವನದಲ್ಲಿನ ಸಮಸ್ಯೆಗಳನ್ನು ದೂರ ಮಾಡಲು ತುಳಸಿ ವಿವಾಹ ಅತ್ಯಂತ ಮಹತ್ವವಾಗಿದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಈ ಆಚರಣೆಯು ಕೌಟುಂಬಿಕ ಸೌಹಾರ್ದತೆಯನ್ನು ಹೆಚ್ಚಿಸುತ್ತದೆ. ಈ ಶುಭ ಸಂದರ್ಭದಲ್ಲಿ ನಾವು ಏನು ನೋಡ್ಬೋದಪ್ಪ ಅಂತಂದರೆ, ಮಾ ಇದು ಈ ಶುಭ ಸಂದರ್ಭದಲ್ಲಿ ಕುರಿತು ನಾವು ನಿಖರವಾದ ಮಾಹಿತಿ ಮತ್ತು ವಿಧಿವಿಧಾನಗಳನ್ನು, ಪೂಜೆ ಹೆಂಗೆ ಮಾಡೋದು ಪದ್ಧತಿಯನ್ನು ತಿಳ್ಕೊಳ್ಳೋಣ. ಪ್ರತಿ ವರ್ಷ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ತಿಥಿಯಂದು ತುಳಸಿ ವಿವಾಹವನ್ನು ಆಚರಿಸಲಾಗುತ್ತದೆ. ಈ ದಿನ ತುಳಸಿಯನ್ನು ಸಾಲಿಗ್ರಾಮದೊಂದಿಗೆ ವಿವಾಹ ಮಾಡಿಸಲಾಗುತ್ತದೆ. ಸಾಲಿಗ್ರಾಮ ಅಂದರೆ ವಿಷ್ಣು ಅವತಾರ. ದೀಪಾವಳಿ ಹಬ್ಬದ ನಂತರ ತುಳಸಿ ವಿವಾಹದ ಸಂಭ್ರಮ ಎಲ್ಲೆಡೆಯೂ ಮನೆ ಮಾತಾಗಿರುತ್ತದೆ. ಏಕಾದಶಿ ತಿಥಿಯಂದು ಈ ಹಬ್ಬವು ಅತ್ಯಂತ ವಿಜೃಂಭಣೆಯಿಂದ ಜರುಗುತ್ತದೆ. ಇದು ವೈವಾಹಿಕ ಜೀವನದ ಕಷ್ಟಗಳನ್ನು ನಿವಾರಿಸುತ್ತದೆ ಎಂದು ಹಿರಿಯರು ಹೇಳ್ತಾರೆ. ತುಳಸಿ ವಿವಾಹವನ್ನು ಉತ್ಥಾನ ದ್ವಾದಶಿ ಎಂದು ಕರೆಯುತ್ತಾರೆ. ಶಯನ ಶಯನ ಏಕಾದಶಿಯಂದು ಯೋಗ ನಿದ್ರೆಗೆ ಜಾರಿದ್ದ ಮಹಾವಿಷ್ಣು ಈ ದಿನ ಎಚ್ಚರಗೊಳ್ಳುವುದರಿಂದ ಇದನ್ನು ಪ್ರಬೋಧಿನಿ ಏಕಾದಶಿ ಎಂದು ಕ ಗುರುತಿಸಲಾಗುತ್ತದೆ. ತುಳಸಿ ಮತ್ತು ವಿಷ್ಣುವಿನ ನಡುವಿನ ಪವಿತ್ರ ಸಂಬಂಧದ ಪ್ರತೀಕ ಈ ವಿವಾಹ. ಈ ಆಚರಣೆ ಹಿಂದಿನ ಒಂದು ಪುರಾಣದ
ಒಂದು ಪುರಾಣ ಕಥೆ ಇದೆ. ಮತ್ತು ನಾವು ತುಳಸಿನ ಯಾಕೆ ಅಷ್ಟು ಮಹತ್ವ ಕೊಡ್ತೀವಿ ತುಳಸಿ ದೇವಿಗೆ, ಯಾಕೆ ವಿಷ್ಣುವಿಗೆ ತುಳಸಿ ಪ್ರಿಯ, ಮತ್ತು ನಾವು ಏನೇ ನೈವೇದ್ಯ ಮಾಡುವಾಗ ತುಳಸಿ ಇಲ್ಲದ ನೈವೇದ್ಯ ಆಗಂಗಿಲ್ಲ, ವಿಷ್ಣುವಿಗೆ ತುಳಸಿ ಹಾಕಿ ನಾವು ನೈವೇದ್ಯ ಮಾಡಬೇಕಂತ ಇರುತ್ತೆ. ಅದರ ಮಹತ್ವ ಏನಂತ ಈ ಕಥೆಯಲ್ಲಿ ಹೇಳ್ತೀನಿ, ಪೂರ್ತಿ ಕೇಳಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ತುಳಸಿ ವಿವಾಹದ ಕಥೆ. ತುಳಸಿಗೆ ಮೊದಲು ಏನಿತ್ತಪ್ಪ ಹಿಂದಿನ ಜನ್ಮದಲ್ಲಿ ಹೆಸರು ಅಂದರೆ ಬೃಂದ ಅಂತ ಇತ್ತು. ತುಳಸಿಗೆ ಮೊದಲೆಲ್ಲ ಬೃಂದ ಅಂತ ಕರೀತಿದ್ರು. ಬೃಂದ ಮತ್ತು ಜಲಂಧರ ಎಂಬ ಎರಡು ಪ್ರಮುಖ ಪಾತ್ರಗಳ ಸನ್ನಿವೇಶದ ಹೊಂದಿರುವುದ ಇದೊಂದು ಕಥೆಯಾಗಿದೆ. ತುಳಸಿ ದೇವಿಯು ತನ್ನ ಹಿಂದಿನ ಜನ್ಮದಲ್ಲಿ ಬೃಂದ ಆಗಿದ್ದಳು. ಮಥುರಾದ ರಾಜ್ಯ ದೈತ್ಯ ರಾಜ ಕಲ್ಮಿಮಿಗೆ ಅಂದರೆ ಕಲ್ ಕಲ್ನಿಮಿಗೆ ಅಂತ ಒಬ್ಬ ರಾಜ ಇದ್ದ. ಕಲ್ನಿಮಿಗೆ ಅಂತ ಒಬ್ಬ ರಾಜ ಇದ್ದ. ಕಲ್ ಕಲ್ನಿಮಿ ಅಂತ ಒಂದು ಹುಡುಗಿ ಜನಿಸಿದಳು. ಆ ರಾಜನಿಗೆ ಒಂದು ಹುಡುಗಿ ಜನಿಸಿದಳು. ಅವಳ ಪೋಷಕರು ಅವಳಿಗೆ ಬೃಂದ ಎಂದು ಹೆಸರಿಟ್ಟರು. ಅವಳ ಬಾಲ್ಯದಿಂದಲೇ ವಿಷ್ಣುವಿನ ಭಕ್ತಳಾಗಿದ್ದಳು. ನೋಡಿ, ತುಳಸಿ ಮಾತಾ ಆವಾಗನೇ ವಿಷ್ಣು ಭಕ್ತಳಾಗಿದ್ದಳು. ಬೃಂದ ಬೆಳೆದಾಗ ಅವಳು ಜಲಂಧರ ಎಂಬ ಅರ ಅಸುರರನ್ನು ಮದುವೆಯಾದಳು. ಆವಾಗ ಅಂದರೆ ಜಲಂಧರನ ಬೃಂದ ಅನ್ನೋಳು ಮದುವೆ ಆಯಿತು. ಶಿವದೇವರು ಇಂದ್ರನ ಮೇಲೆ ಸಿಟ್ಟುಗೊಂಡು ತನ್ನ ಮೂರನೇ ಕಣ್ಣನ್ನು ತೆರೆದನು. ಗುರು ಬೃಹಸ್ಪತಿ ಶಿವನನ್ನು ಕ್ಷಮೆಯಾಚಿಸಿ ಇಂದ್ರನನ್ನು ಕ್ಷಮಿಸುವಂತೆ ಬೇಡಿಕೊಂಡನು. ಆದ್ದರಿಂದ ಶಿವನು ತನ್ನ ಕಣ್ಣಿನಿಂದ ಬೆಂಕಿಯನ್ನು ಸಾಗರಕ್ಕೆ ಕಳುಹಿಸಿದನು. ನೋಡಿ, ತನ್ನ ಅಷ್ಟು ಅವನಿಗೆ ಪ ಸಿಟ್ಟು ಬಂತಂದರೆ ಶಿವನಿಗೆ ಕಣ್ಣಲ್ಲಿ ಬೆಂಕಿ ಬರ್ತಿರುತ್ತೆ, ಅಷ್ಟು ಕೋಪಗೊಂಡಿದ್ದ. ಆವಾಗ ತನ್ನ ಬೆಂಕಿಯನ್ನು ಸ ಅಂದರೆ ಶಾಂತಗೊಳಿಸ್ಬೇಕಲ್ಲ, ಆವಾಗ ಒಂದು ದೊಡ್ಡ ಸಾಗರದಲ್ಲಿ ತನ್ನ ಬೆಂಕಿಯನ್ನು ಕಳಿಸ್ತಾನೆ. ಆದ್ದರಿಂದ ಒಂದು ಗಂಡು ಮಗು ಜನಿಸುತ್ತದೆ ಆ ಬೆಂಕಿಯಂತ್ರ. ಈ ಹುಡುಗನು ಪ್ರಬಲ ಅಂದರೆ ಅದೇನು ಜನಿಸಿದ ಹುಡುಗನೇ ಜಲಂಧರ ಅಂತ, ಅಂದರೆ ತುಳಸಿ ಮಾತಾ ಗಂಡನ ಹೆಸರು ಅಂತ, ಗಂಡ ಅಂತ ಅವನು. ಈ ಹುಡುಗನನ್ನು ಪ್ರಬಲ ರಾಕ್ಷಸ ರಾಜ ಜಲಂಧರನಾದನು. ಅವನು ರಾಜಧಾನಿಯು ಹೆಸರು ಜಲಂಧರನೇ ಆಗಿತ್ತು. ಸಮುದ್ರದ ನೀರಿನಿಂದ ಹೊರಬಂದ ಜಲಂಧರನು ಸಮುದ್ರದಿಂದ ಹೊರಬಂದ ನಿಧಿಗಳ ಮೇಲೆ ತನ್ನ ಹಕ್ಕುಗಳನ್ನು ಸಾಧಿಸಿದನು. ದೇವರುಗಳು ಅವನ ಹಕ್ಕನ್ನು ಒಪ್ಪಿಕೊಳ್ಳಲು ನಿರಾಕರಿಸಿದರು. ಜಲಂಧರನನ್ನು ಯುದ್ಧ ಘೋಷಿಸಿದನು ಮತ್ತು ದೇವತೆಗಳಿಗೆ ಅಪಾ ಅಪಾಯವಾದುದನ್ನು ಅವನ ಹೆಂಡತಿ ಬೃಂದಾಳ ಪರಿಶುದ್ಧಳಾಗುವವರೆಗೂ, ಅಂದರೆ ಅವಳು ಇದು ಆಗೋ ತನಕ, ಪರಿಶುದ್ಧಳಾಗು ಳಾಗಿರುವವರೆಗೂ ನನಗೆ ಸಾವನ್ನೋದೇ ಬರೋಂಗಿಲ್ಲ, ಪರಿಶುದ್ಧಳಾಗು ಇರುವವರೆಗೂ ನನಗೆ ಶ ಇದು ಸಾವು ಬರೋಂಗಿಲ್ಲ, ಮುಟ್ಟಲು ಸಾಧ್ಯವಿಲ್ಲ, ನಾವು ನಾವು ಸಾವು ಅವನನ್ನು ಮುಟ್ಟಲು ಸಾಧ್ಯವಿಲ್ಲ ಎಂದು ವರ ಪಡ್ಕೊಂಡಿದ್ದಾನೆ. ಭೀಕರ ಯುದ್ಧ ನಡೆಯುವಾಗ ದೇವತೆಗಳು ವಿಷ್ಣುವಿನ ಸಹಾಯವನ್ನು ಕೇಳಿದರು. ವಿಷ್ಣು ಅವರಿಗೆ ಸಹಾಯ ಮಾಡಲು ಬಯಸಿದನು. ಆದರೆ ಜಲಂಧರನು ತನ್ನ ಸಹೋದರ ಎಂದು ಪರಿಗಣಿಸಿದ ಲಕ್ಷ್ಮೀ ಜಲಂಧರನನ್ನು ತನ್ನ ಸಹೋದರ ಎಂದು ಪರಿಗಣಿಸಿದ್ದರಿಂದ ಅವನು ತನ್ನ ಹೆಂಡತಿಗೆ ಲಕ್ಷ್ಮೀ ದೇವಿಗೆ ಮಾತು ಕೊಟ್ಟಿದ್ದ, ನಾನು ಅವನು ಕೊಳ್ಳ ಕೊಲ್ಲಲು ಸಾಧ್ಯವಾಗಲಿಲ್ಲ, ಅದಕ್ಕೆ ವಿಷ್ಣುವಿಗೆ ಕೊಲ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಆವಾಗ ದೇವತೆಗಳು ಅಸುರರು ಸೋಲಿಸಿದರು. ಅಂದರೆ ದೇವತೆಗಳಿಗೆ ಅಸುರರಾದ ಜಲಂಧರನು ದೇವತೆಗಳನ್ನು ಸೋಲಿಸಿದ. ಆವಾಗ ಸ್ವರ್ಗ, ಭೂಮಿ ಮತ್ತು ಪಾತಾಳನು ರಾಜನಾದನವನು. ದೇವತೆಗಳು ನಾರದ ಋಷಿಯೊಂದಿಗೆ ಸಮಾಲೋಚಿಸಿದಾಗ ಮತ್ತೊಂದು ಯೋಜನೆ ರೂಪಿಸಲಾಯಿತು. ಅದರಂತೆಯೇ ನಾರದರು
ಜಲಂಧರನಿಗೆ ಹೋಗಿ ಸಂಭಾಷಣೆಯ ಸಮಯದಲ್ಲಿ ಶಿವನು ಅತ್ಯಂತ ಸುಂದರವಾದ ಕೈಲಾಸ ಪ್ರದೇಶವನ್ನು ತನ್ನ ವಾಸಸ್ಥಾನವನ್ನಾಗಿ ಮತ್ತು ಅತ್ಯಂತ ಸುಂದರ ಪತ್ನಿ ಪಾರ್ವತಿಯನ್ನು ಹೇಗೆ ಹೊಂದಿದನೆಂದು ಉದ್ದೇಶಪೂರ್ವಕವಾಗಿ ವಿವರವಾಗಿ ವಿವರಿ ವಿವರಿಸಿದನು. ಜಲಂಧರನು ಅಹಂಕಾರಿಯಾಗಿದ್ದನು ಮತ್ತು ಅವನು ಬಯಸಿದ ಎಲ್ಲವನ್ನೂ ಪಡೆಯುವ ಒತ್ತಾಯವನ್ನು ಹೊಂದಿದ್ದನು. ಅವನ ಕಾಮ ಮತ್ತು ಅಹಂಕಾರವು ಶಿವನ ಪತ್ನಿಯ ಮತ್ತು ಮನೆ ಎರಡನ್ನೂ ಪಡೆಯಲು ಅವನನ್ನು ಪ್ರೇರೇಪಿಸಿತು. ನೋಡಿ, ಶಿವನೇ ಅವನಿಗೆ, ಶಿವನಿಂದನೇ ಅವನ ಜನ್ಮ ಬಂದರೂ ಸುಧಾ ಅವನು ಶಿವನ ಪಾರ್ವತಿ ಮೇಲೆ ಮತ್ತು ಶಿವನ ಆ ಸ್ಥಾನದ ಮೇಲೆ ಆಸೆ ಪಟ್ಟನವನು.
ಆಮೇಲೆ ಪ್ರೇರೇಪಿಸಿತು. ಮತ್ತು ಒಂದು ಭೀಕರ ಯುದ್ಧ ನಡೆಯಿತು. ಜಲಂಧರನು ರೂಪ ಬದಲಾಯಿಸುವ ಸಾಮರ್ಥ್ಯವನ್ನು ಕರಗತ ಮಾಡಿಕೊಂಡಿದ್ದನು. ನೋಡಿ, ಅವನ ರೂಪವನ್ನು ಬದಲಾಯಿಸುವ ಶಕ್ತಿಯೂ ಇತ್ತು ಜಲಂಧರನಿಗೆ. ಹಾಗೆ ಯುದ್ಧ ನಡೆಯುತ್ತಿತ್ತು. ಅವನು ಶಿವನ ವೇಷ ಧರಿಸಿ ಪಾರ್ವತಿಯ ಬಳಿಗೆ ಹೋಗಿ ಅವಳನ್ನು ಮೋಸಗೊಳಿಸಿದನು. ಅವಳು ಅವನ ವೇಷದಿಂದ ನೋಡಿ ಅವನನ್ನು ಗುರುತಿಸಿದಳು. ಎಷ್ಟೇ ಅಂದರೂ ಪಾರ್ವತಿ ದೇವಿ ಜಗನ್ಮಾತೆ, ಅವಳಿಗೆ ಯಾವ ವೇಷದಲ್ಲಿದ್ದರೂ ಗುರುತು ಹಿಡಿದೇ ಹಿಡಿತಾಳೆ. ಹಾಗೆ ಅವತ್ತಿನ ದಿನ ಗುರುತಿಸಿದಳು. ಅವಳು ಅವನ ಮೇಲೆ ದಾಳಿ ಮಾಡಿದಳು. ಆದರೆ ಅವನು ತಪ್ಪಿಸಿಕೊಂಡನು. ನಂತರ ಪಾರ್ವತಿ ವಿಷ್ಣುವಿನ ದೂರು ನೀಡಿ ಬೃಂದಾಳನ್ನು ಮೋಸಗೊಳಿಸಲು ಕೇಳಿದಳು. ಈಗ ಏನಾಗಿದೆ ಅಂದರೆ, ಅವನ ಹೆಂಡತಿ ಪರಿಶುದ್ಧವಾಗಿರ್ತಾಳೆ. ಅವಳು ಹೆಂಗಾರು ಮಾಡಿ ಕೆ ನೀವು ಮೋಸ ಮಾಡಿದರೆ ಅವಳು ಅಪವಿತ್ರತೆ ಆದರೆ ನಾನು ಅವರು ಅಂದರೆ ಅಪವಿತ್ರತೆ ಆದರಷ್ಟೇ ಅವ್ನು ಜಲಂಧರಿಗೆ ಸಾವಿರತ್ತೆ, ಇಲ್ಲ ಒಟ್ಟು ಅವ್ನಿಗೆ ಸಾವು ಅನ್ನೋದೇ ಇರೋಂಗಿಲ್ಲ. ತುಳಸಿ ದೇವಿ ಅಪವಿತ್ರತೆ ಆದರಷ್ಟೇ ಸಾವಿರತ್ತೆ. ಅವಾಗ ಅದಕ್ಕೆ ಪಾರ್ವತಿ ದೇವಿ ಹೆಂಗಾರ ಮಾಡಿ ಅವ್ನು ಸಾವು ಬರಬೇಕಂತ ವಿಷ್ಣು ದೇ ವಿಷ್ಣು ದೇವರಿಗೆ ಬೇಡ್ಕೊತಾಳೆ. ನೀ ಹೋಗಿ ಹೆಂಗಾರ ಮಾಡಿ ಅವ್ರನ್ನ ಮೋಸಗೊಳಿಸು, ಬೃಂದಾಳನ್ನು ಮೋಸಗೊಳಿಸು ಅಂತ ಕೇಳ್ಕೊ ಕೇಳ್ಕೊತಾಳೆ ಪಾರ್ವತಿ ದೇವಿ. ಆವಾಗ ಜಲಂಧರನು ಅವಳನ್ನು ಮೋಸಗೊಳಿಸಲು ಪ್ರಯತ್ನಿಸಿದಂತೆಯೇ ಜಲಂಧರ ಪ ಪತ್ನಿ ಥರ ನೀನು ವೇಷ ಹಾಕ್ಕೊಂಡು ಮೋಸ ಮಾಡಬೇಕು ಅಂತ ಪಾರ್ವತಿ ದೇವಿ ವಿಷ್ಣು ದೇವರಿಗೆ ಬೇಡ್ಕೊತಾಳೆ. ಈ ಕಡೆ ಬೃಂದಾದೇವಿ ಅಂದರೆ ತುಳಸಿ ಮಾತೆ ಏನು ಮಾಡ್ತಿರ್ತಾಳೆ, ಯಾವಾಗಿದ್ದರೂ ಗಂಡ ಯುದ್ಧಕ್ಕೆ ಹೋದ್ನಂದರೆ ಗಂಡ ಗೆಲ್ಲಬೇಕು, ಅವನಿಗೆ ಶ್ರೇಯಸ್ಸು ಸಿಗಬೇಕು, ಜಯ ಸಿಗಬೇಕಂತ ಪೂಜೆ ಮಾಡ್ತಾ ಕೂತಿರ್ತಾಳೆ. ಅಂದರೆ ಪತಿಯು ನಿಷ್ಠಳಾಗಿರೋ ಪತಿಗೆ ನಿಷ್ಠಳಾಗಿರುವ ದೃಢ ನಿಶ್ಚಯ ಮಾಡಿದ ಬೃಂದ ಜಲಂಧರನ ಯುದ್ಧಕ್ಕೆ ಹೋದಾಗಲೆಲ್ಲ ಕುಳಿತು ಪೂಜೆ ಪ್ರಾರ್ಥನೆ ಮಾಡುತ್ತಿರ್ತಾಳೆ. ಅವನ ಮನೆಗೆ ಹಿಂತಿರುಗುವವರೆಗೂ ಅವಳು ಪೂಜೆಯಿಂದ ಎದ್ದೇಳುತ್ತಿರಲಿಲ್ಲ. ಈ ಬಾರಿಯೂ ಸಹ ತನ್ನ ಪತಿಯು ಗೆಲ್ಲಲಿ ಎಂದು ದೀರ್ಘಾಯುಷ್ಯಕ್ಕಾಗಿ ಅವಳು ತನ್ನ ಪೂಜೆಯನ್ನು ಮಾಡುವಲ್ಲಿ ನಿರತಳಾಗುತ್ತಾಳೆ. ದೇವತೆಗಳು ವಿಷ್ಣುವನ್ನು ಮಧ್ಯ ಪ್ರವೇಶಿಸುವಂತೆ ಕೇಳಿಕೊಂಡನು. ಯಾಕಂದರೆ ವಿಷ್ಣುವಿಗೆ ಅವತಾರವನ್ನು ತಗೊಳ್ಳುವಂಥ ಶಕ್ತಿ ಇರುತ್ತೆ, ಅದಕ್ಕೆ ನೀವು ಬೇರೆ ಅವತಾರದಲ್ಲಿ ಹೋಗಿ ಅವಳನ್ನು ಮೋಸಗೊಳಿಸುವಂಥ ಪಾರ್ವತಿ ದೇವಿ ಎಲ್ಲ ದೇವತೆಗಳು ಹೇಳ್ತಿರ್ತಾರೆ. ವಿಷ್ಣು ಗೊಂದಲದಲ್ಲಿದ್ದನು. ಬೃಂದ ಅವನ ಭಕ್ತ. ಎಷ್ಟಂದರೂ ಬೃಂದಾದೇವಿ ವಿಷ್ಣುವಿನ ಭಕ್ತಿಯಾಗಿರ್ತಾಳೆ. ಅವನು ಅವಳನ್ನು ಮೋಸಗೊಳಿಸಲು ಸಾಧ್ಯವಾಗಲಿಲ್ಲ. ಮೋಸ ಮಾಡಲಿಕ್ಕೆ ಮನಸ್ಸು ಬರ್ತಾ ಇರಲಿಲ್ಲ ವಿಷ್ಣು ದೇವರಿಗೆ ಆವಾಗ. ಆದರೆ ಮತ್ತೆ ದೇವತೆಗಳು ಅವನನ್ನು ಒತ್ತಾಯಿಸಿದರು. ಆದ್ದರಿಂದ ಅವನು ಜಲಂಧರನ ರೂಪವನ್ನು ತೆಗೆದುಕೊಂಡು ಜಲಂಧರನ ಅರಮನೆಗೆ ಹೋದನು. ಕಡೆಗೆ ಏನಾಗುತ್ತೆ ಲಾಸ್ಟಿಗೆ ಜಲಂಧರ ಎಂಬ ರೂಪವನ್ನು ತಗೊಂಡು ವಿಷ್ಣು ದೇವರು ಅರಮನೆಗೆ ಹೋಗ್ತಾನೆ, ತುಳಸಿ ದೇವಿ ಅರಮನೆಗೆ ಹೋಗ್ತಾನೆ. ಆದ್ದರಿಂದ ಅವನು ಜಲಂಧರ ರೂಪವನ್ನು ತೆಗೆದುಕೊಂಡು ಹೋಗ್ತಾನೆ ಅರಮನೆಗೆ. ಅವನನ್ನು ನೋಡಿದ ಬೃಂದ ತನ್ನ ಪೂಜೆಯಿಂದ ಎದ್ದು ಅವನ ಪಾದಗಳನ್ನು ಮುಟ್ಟಿದಳು. ನೋಡಿ, ಇದು ಬೃಂದಾಳ ಪ್ರತಿಜ್ಞೆಯನ್ನು ಮುರಿಯಿತು ಮತ್ತು ಅವಳ ಗಂಡ ಯುದ್ಧದಲ್ಲಿ ತನ್ನ ಪ್ರಾಣವನ್ನು ಕಳೆದುಕೊಂಡನು. ಶಿವನು ಅವನನ್ನು ಕೊಂದನು. ಜಲಂಧರನ ತಲೆಯನ್ನು ಅವರ ಮನೆಯಲ್ಲಿ ಎಸೆಯಲಾಯಿತು. ಮೂಕಳಾದ ಅವಳನ್ನು ಅವಳು ತನ್ನ ಗಂಡನ ತಲೆಯನ್ನು ನೋಡಿ ಉಕ್ಕಿನ ಸ್ವರದಲ್ಲಿ ಕೇಳಿದಳು, ನನ್ನ ಮುಂದೆ ಯಾರು ನಿಂತಿದ್ದಾರೆ? ನಾನು ಯಾರನ್ನು ಮುಟ್ಟಿದ್ದೇನೆ?
ವಿಷ್ಣು ತನ್ನ ಮೂಲ ರೂಪಕ್ಕೆ ಬಂದನು. ಬೃಂದಾ ತನ್ನನ್ನು ಅವನಿಂದ ಮೋಸಗೊಳಿಸಲಾಗಿದೆ ಎಂದು ಅರ್ಥ ಮಾಡಿಕೊಂಡಳು. ಈ ವಂಚನೆಯಿಂದ ಅವಳು ಕೋಪಗೊಂಡಳು. ಕಲ್ಲುಗಳು ಹೃದಯಹೀನವಾಗಿರುವುದರಿಂದ ವಿಷ್ಣು ತಾನು ವರ್ತಿಸಿದ ರೀತಿಗೆ ಸೂಕ್ತವಾದ ಕಲ್ಲಾಗಿ ಬದಲಾಗುವಂತೆ ಅವಳು ಶಪಿಸಿದಳು ಮತ್ತು ವಿಷ್ಣು ಕಲ್ಲಾದನು. ಸಾಲಿಗ್ರಾಮ ಇಡೀ ಅದೇ ಸಾಲಿಗ್ರಾಮ, ವಿಷ್ಣು ಸಾಲಿಗ್ರಾಮ ಅಂತಾರಲ್ಲ, ಈ ಶಾಪ ಕೊಟ್ಟಿದ್ದಕ್ಕೆ ಕಲ್ಲಾದನು ವಿಷ್ಣು. ಇಡೀ ಸೃಷ್ಟಿ ಅಸಮತೋಲನಗೊಂಡಿತು. ಲಕ್ಷ್ಮೀ ಮತ್ತು ಎಲ್ಲ ದೇವರುಗಳು ಬೃಂದಾಳನ್ನು ತನ್ನ ಶಾಪವನ್ನು ಹಿಂದಕ್ಕೆ ತೆಗೆದುಕೊಳ್ಳುವಂತೆ ಪ್ರಾರ್ಥಿಸಿದರು ಮತ್ತು ಪ್ರಾರ್ಥಿ ಸೃಷ್ಟಿ ಕಲ್ಯಾಣಕ್ಕಾಗಿ ಅವಳು ತನ್ನ ಶಾಪವನ್ನು ಹಿಂದಕ್ಕೆ ತೆಗೆದುಕೊಂಡಳು. ಅವಳು ಅದನ್ನು ಹಿಂದಕ್ಕೆ ತೆಗೆದುಕೊಂಡಳು, ಆದರೆ ಅವನ ಶ್ರೇಯಕ್ಕೆ ವಿಷ್ಣು ಪ್ರತಿಭಟನೆ ಇಲ್ಲದೆ ತನ್ನ ಶಿಕ್ಷೆಯನ್ನು ಸ್ವೀಕರಿಸಿದನು. ಬೃಂದಾ ತನ್ನ ಗಂಡನ ತಲೆಯನ್ನು ತನ್ನ ಮಡಿಲಲ್ಲಿ ತೆಗೆದುಕೊಂಡು ಬೆಂಕಿಯಲ್ಲಿ ತನ್ನನ್ನು ತಾನೇ ಬಲಿಕೊಟ್ಟಳು. ಅವಳ ಬೂದಿಯು ಒಂದು ಸಸ್ಯವಾಗಿ ಹೊರಹೊಮ್ಮಿತು. ವಿಷ್ಣು ಆ ತುಳಸಿ ಆ ಸಸ್ಯವನ್ನು ತುಳಸಿ ಎಂದು ಹೆಸರಿಸಿದನು. ಅವನು ತನ್ನ ಕಲ್ಲಿನ ರೂಪದಲ್ಲಿ, ಅಂದರೆ ತನ್ನ ಪೂಜೆಗೆ ಶಾಲಿಗ್ರಾಮ ಎಂದು ಕರೆಯಲಾಗುತ್ತದೆ ಮತ್ತು ಅದನ್ನು ಯಾವಾಗಲೂ ತುಳಸಿಯಿಂದ ಪೂಜಿಸಲಾಗುವುದು ಎಂದು ಘೋಷಿಸಿದನು. ತುಳಸಿಯು ಎಲ್ಲ ಮನೆಯಲ್ಲಿಯೂ ಸ್ಥಾನ ಪಡೆಯುತ್ತದೆ ಮತ್ತು ಪೂಜಿಸಲ್ಪಡುತ್ತದೆ. ಅವನಿಗೆ ಮೊದಲು ಅರ್ಪಿಸಬೇಕು, ವಿಷ್ಣುವಿಗೆ ಮೊದಲಾಗಿ ಅರ್ಪಿಸಬೇಕೆಂದು ಹೇಳ್ತಾರೆ. ಮತ್ತು ನೈವೇದ್ಯವಾಗುವಾಗ ತುಳಸಿಯನ್ನೇ ಫಸ್ಟ್ ಇಡಬೇಕು, ತುಳಸಿ ನೈವೇದ್ಯಕ್ಕೆ ಇರಲೇಬೇಕು ಅಂತ ಹೇಳ್ತಾರೆ. ಇಲ್ಲದಿದ್ದರೆ ಅವನು ಉಳಿದ ನೈವೇದ್ಯಗಳನ್ನು ಸ್ವೀಕರಿಸುವುದಿಲ್ಲ. ತುಳಸಿ ಇಲ್ಲ ಅಂದರೆ ವಿಷ್ಣು ನೈವೇದ್ಯವನ್ನು ಸ್ವೀಕರಿಸುವುದಿಲ್ಲ. ಅಂದಿನಿಂದ ಕಾರ್ತಿಕ ಮಾಸದಲ್ಲಿ ತುಳಸಿ ವಿವಾಹ ಮಾಡುವ ಮೂಲಕ ತುಳಸಿಯನ್ನು ಗೌರವಿಸುವ ಪ್ರ ಸಂಪ್ರದಾಯವು ಪ್ರಾರಂಭವಾಯಿತು. ನೋಡಿ ಹೆಂಗಿದೆ ತುಳಸಿ ದೇವಿಯ ಮ ವಿವಾಹ ಎದಕ್ಕೆ ಮಾಡ್ತಾರೆ, ತುಳಸಿ ದೇವಿಯ ಮಹತ್ವ, ಅದರ ಕತೆ ಹೇಳಿದ್ದೀನಿ. ಇವಾಗ ನಾನು ಟೈಮಿಂಗು ಮತ್ತು ದಿನಾಂಕ ಹೇಳ್ತೀನಿ ಕೇಳಿ.
ಈ ಈ ವರ್ಷದಲ್ಲಿ ಎರಡು ಸ ನವಂಬರ್ ಎರಡನೇ ತಾರೀಕು ತುಳಸಿ ಮದುವೆ ದಿನಾಂಕ ಅಂದರೆ ನವಂಬರ್ ಎರಡು ಇವತ್ತಿನ ದಿನ ರವಿವಾರವಾಗುತ್ತೆ. ಭಾನುವಾರ ದಿನ ಬೆಳಗ್ಗೆ ಏಳು ಮೂವತ್ತು ಗಂಟೆಗೆ ಪ್ರಾರಂಭವಾಗಿ ನವಂಬರ್ ಮೂರರಂದು ಬೆಳಗ್ಗೆ ಐದು ಏಳು ಗಂಟೆ ಅಂದರೆ ಐದು ಗಂಟೆ ಏಳು ನಿಮಿಷವರೆಗೂ ಕೊನೆಗೊಳ್ಳುತ್ತದೆ. ಉದಯ ತಿಥಿ ಪ್ರಕಾರ ತುಳಸಿ ವಿವಾಹವು ನವಂಬರ್ ಎರಡರಂದು ಆಚರಿಸಬೇಕು ನಾವು. ಅಕಸ್ಮಾತ್ ತುಳಸಿ ವಿವಾಹದ ಮಹತ್ವವನ್ನು ಹಿಂದೂ ಧರ್ಮದಲ್ಲಿ ತುಳಸಿಯನ್ನು ಪವಿತ್ರ ಸಸ್ಯ ಎಂದು ಪೂಜಿಸಲಾಗುತ್ತದೆ. ಶಾಸ್ತ್ರಗಳ ಪ್ರಕಾರ ತುಳಸಿಯನ್ನು ಪೂಜಿಸುವುದರಿಂದ ಮತ್ತು ಸಂಜೆ ತುಳಸಿ ಗಿಡದ ಮುಂದೆ ತುಪ್ಪದ ದೀಪ ಹಚ್ಚುವುದರಿಂದ ಮನೆಯಲ್ಲಿ ಸುಖ ಶಾಂತಿ ನೆಲೆಸುತ್ತದೆ. ಅಲ್ಲದೆ ಇದು ಆರ್ಥಿಕ ಸ್ಥಿತಿಯನ್ನು ಸುಧಾರಿಸುತ್ತದೆ. ತುಳಸಿ ವಿವಾಹವು ವೈವಾಹಿಕ ಜೀವನದ ಅಡೆತಡೆಗಳನ್ನು ನಿವಾರಿಸಿ ಪತಿ ಪತ್ನಿಯರು ನಡುವಿನ ಬಾಂಧವ್ಯವನ್ನು ಬಲಪಡಿಸುತ್ತದೆ. ತುಳಸಿ ವಿವಾಹದ ದಿನ ನಾವು ಏನು ವಿಶೇಷವಾಗಿ ಮಾಡಬೇಕಪ್ಪ ಅಂದರೆ ಒಂದಿಷ್ಟು ಪರಿಹಾರ ಮಾಡ್ಕೋಬೇಕು. ತುಳಸಿ ವಿವಾಹದ ದಿನ ಸಂಜೆ ನಾವು ಅಶ್ವತ್ಥ ಮರದ ಕೆಳಗೆ ದೀಪ ಹಚ್ಚುವುದು,
ಮ ಅದು ಹಚ್ಚುವುದರಿಂದ ಬಡತನ ನಿವಾರಣೆ ಆಗುತ್ತದೆ, ಸುಖ ಸಮೃದ್ಧಿ ಹೆಚ್ಚುತ್ತದೆ ಮತ್ತು ಅಖಂಡ ಸೌಭಾಗ್ಯಕ್ಕೆ ತುಳಸಿ ವಿವಾಹದಂದು ತುಳಸಿ ದಿನ ಹದಿನಾರು ಶೃಂಗಾರದ ಸಾಮಗ್ರಿಗಳನ್ನು ಅರ್ಪಿಸಬೇಕು. ಲಕ್ಷ್ಮೀದೇವಿಯ ಆಶೀರ್ವಾದಕ್ಕಾಗಿ ತುಳಸಿ ಗಿಡದ ಸುತ್ತ ಏಳು ಬಾರಿ ಪ್ರದಕ್ಷಿಣೆ ಹಾಕಿ ತುಳಸಿ ವಿವಾಹದಂದು ದೇವಿಯ ಆರತಿಯನ್ನು ಮಾಡುವುದು. ನಲ್ಲಿಕಾಯಿ ಆರತಿ ಮಾಡಬೇಕು ಆವತ್ತಿನ ದಿನ. ಐದು ನಲ್ಲಿಕಾಯಿ ಆರತಿ ಇಟ್ಟು ಅಕ್ಕಿ ಒಳಗೆ ಅಕ್ಕಿಯೊಳಗೆ ನಲ್ಲಿಕಾಯಿ, ಬೆಟ್ಟದ ನಲ್ಲಿಕಾಯಿ ಅಂತಾರಲ್ಲ, ಅದನ್ನು ತಂದು ಅದ್ರ ಮೇಲೆ ತುಪ್ಪದ ಬತ್ತಿ ಹಚ್ಚಿ ಆರತಿ ಮಾಡುವಂಥ ಪದ್ಧತಿ ಇದೆ. ನಾನು ಈಗ ತುಳಸಿ ದೇವಿ ಮುಂದೆ ಹೇಳುವಂಥ ಮಂತ್ರ ಒಂದು ಹೇಳ್ತೀನಿ. ಇದು ಮಂತ್ರ ನೀವು ದಿನ ತುಳಸಿ ನೀರು ಹಾಕುವಾಗೂ ಹೇಳ್ಬೋದು, ಇಲ್ಲ ತುಳಸಿ ಮದುವೆ ದಿನ ವಿಶೇಷವಾಗಿ ಆರತಿ ಎಲ್ಲ ಮಾಡಿ ಪೂಜೆ ಮಾಡ್ತೀವಲ್ಲ, ಪೂಜೆ ಆದಮೇಲೆ ಹೇಳುವಂಥ ಮಂತ್ರ ತುಳಸಿ ಸ್ತುತಿ ಅಂತ ಅಂತಾರೆ. ಇದಕ್ಕೆ ತುಳಸಿ ಮಂತ್ರ ಅಂತಲೂ ಅಂತಾರೆ. ನಮೋ ನಮಸ್ತೆ ತುಳಸಿ ಪಾಪಂ ಹರ ಹರಿಪ್ರಿಯೆ ತುಳಸಿ ಶ್ರೀ ಮಹಾಲಕ್ಷ್ಮಿ ವಿವರ್ಧೆ ವಿದ್ಯಾ ಯಶಸ್ವಿನಿ ಧರ್ಮ ಧರ್ಮಾನ ದೇವಿ ದೇವತೆ ಮನ ಪ್ರಿಯ ಲಭತೆ ಸುತಾರಾಂ ಭಕ್ತಿ ಮನೇನ ವಿಷ್ಣುಪಾದಂ ಲಭತೆ ತುಳಸಿ ಭೂರ್ವಾಲಕ್ಷ್ಮಿ ಪದ್ಮಿನಿ ಶ್ರೀ ಹರಿಪ್ರಿಯ. ಇನ್ನೊಂದು ಸಲ ಹೇಳ್ತೀನಿ ಕೇಳಿ. ನಮೋ ನಮಸ್ತೆ ತುಳಸಿ ಪಾಪಂ ಹರ ಹರಿಪ್ರಿಯೆ ತುಳಸಿ ಶ್ರೀ ಮಹಾಲಕ್ಷ್ಮಿ ವಿವರ್ಧ ವಿದ್ಯಾ ಯಶಸ್ವಿನಿ ಧರ್ಮ ಧರ್ಮನಾ ದೇವಿ ದೇವಿ ದೇವಮಾನ್ ಪ್ರಿಯ ಲಭತೆ ಸುತಾರಾಂ ಭಕ್ತಿ ಮನೆ ವಿಷ್ಣುಪಾದಂ ಲಭತೆ ತುಳಸಿ ಭೂರ್ಮಹಾಲಕ್ಷ್ಮಿ ಪದ್ಮಿನಿ ಶ್ರೀ ಹರಿಪ್ರಿಯ. ಇದರ ಅರ್ಥ ಏನಪ್ಪ ಅಂದರೆ, ಹೇ ತುಳಸಿಯೇ, ಪಾಪ ನಿವಾರಕಳೆ, ಭಗವಾನ್ ಹರಿಪ್ರಿಯಳೇ, ನಿನಗೆ ನಮಸ್ಕಾರಗಳು ನಮಸ್ಕಾರಗಳು. ನೀನು ಸಮೃದ್ಧಿಯ ಸಕಾರ ರೂಪ, ಮಹಾಲಕ್ಷ್ಮಿ, ಜ್ಞಾನ ಮತ್ತು ಅಜ್ಞಾನದ ದೇವತೆ, ಕೀರ್ತಿಯನ್ನು ದಯಪಾಲಿಸುವ. ನೀನು ನೀತಿವಂತಳು, ಧರ್ಮವನ್ನು ಎತ್ತಿ ಹಿಡಿಯುವವಳು ಮತ್ತು ಎಲ್ಲ ದೇವರು ಮತ್ತು ದೇವತೆಗಳ ಮನಸ್ಸಿಗೆ ಪ್ರಿಯಳು. ನಿನ್ನನ್ನು ಭಕ್ತಿಯಿಂದ ಪೂಜಿಸುವವರು ಅಪಾರ ಭಕ್ತಿಯನ್ನು ಗಳಿಸುತ್ತಾರೆ ಮತ್ತು ಅಂತಿಮವಾಗಿ ವಿಷ್ಣುವಿನ ನಿವಾಸವನ್ನು ಪಡೆಯುತ್ತಾನೆ. ನೀನು ಭೂಮಿಯೇ ಮಹಾಲಕ್ಷ್ಮಿ, ಕಮಲದ ಮೇಲೆ ಕುಳಿತು ದೇವತೆ ಮತ್ತು ಭಗವಾನ್ ಹರಿಪ್ರಿಯಳೆ ಎಂದು ಅರ್ಥ. ತಿಳಿತಲ್ಲ? ಈ ನಾನು ಈ ವಿಡಿಯೋದಲ್ಲಿ ತುಳಸಿ ದೇವಿಯ ಮಹತ್ವ, ಆಮೇಲೆ ತುಳಸಿ ದೇವಿಯ ವಿಶೇಷವಾದ ಕಥೆ ಮತ್ತು ಮಂತ್ರ, ಅದರ ಅರ್ಥವನ್ನು ತಿಳಿಸಿಕೊಟ್ಟಿದ್ದೇನೆ. ಪೂರ್ತಿ ವಿಡಿಯೋ ನೋಡಿದವ್ರಿಗೆಲ್ಲ ಧನ್ಯವಾದವನ್ನು ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you, thank you for the watching my video. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.